Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಡೂರು ತಾಲೂಕು ಲಾರಿ ಮತ್ತು ಸಿವಿಲ್ ಲಾರಿ ಟ್ರಾನ್ಸ್ಪೋರ್ಟ್ ನೂತನ ಸಂಘವನ್ನು ಪ್ರಾರಂಭಿಸಲಾಯಿತು. ನೂತನ ಸಂಘದ ಅಧ್ಯಕ್ಷರಾಗಿ ಎಂ ಶಿವಲಿಂಗಪ್ಪನವರನ್ನು ಆಯ್ಕೆ ಮಾಡಲಾಯಿತು. ಮಾಧ್ಯಮದೊಂದಿಗೆ ಮಾತನಾಡಿದ ಎಂ ಶಿವಲಿಂಗಪ್ಪನವರು, ಸಂಡೂರು ತಾಲೂಕಿನಲ್ಲಿರುವ ಬರುವ ಎಲ್ಲ ಲಾರಿ ಮತ್ತು ಸಿವಿಲ್ ಲಾರಿ ಮಾಲೀಕರು ಎಲ್ಲರೂ ಸೇರಿ ಸರ್ವಾನುಮತದಿಂದ ನನ್ನನ್ನು ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ್ದು ಸಂತೋಷ ತಂದಿದೆ. ಲಾರಿ ಮಾಲೀಕರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಿ ನ್ಯಾಯ ಒದಗಿಸುತ್ತೇನೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು.
ಇವಾಗ ಈ ಒಂದು ಪ್ರೆಸ್ ಮೀಟ್ ಕರೆದಿರೋ ಮೂಲ ಉದ್ದೇಶ ಏನಂದರೆ, ಈಗ ಸರ್ವಾನುಮತದಿಂದ ಸ ಎಲ್ಲ ಸದಸ್ಯರು ಸೇರಿ ನನ್ನ Sandur taluk tipper and civil transport association ಅಂತೇಳಿ ಮಾಡಿದ್ದಾರೆ. ಅದಕ್ಕೆ ನನ್ನ ಸರ್ವಾನುಮತದ ಅಧ್ಯಕ್ಷನನ್ನು ಘೋಷಣೆ ಮಾಡಿದ್ದಾರೆ. ಇದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ಸಮಸ್ಯೆ ಏನು ಗೊತ್ತಾ, ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಟ್ರಾನ್ಸ್ಪೋರ್ಟ್ಗಳಿಗೆ ಅನ್ಯಾಯ ಆಗ್ತಾ ಇದೆ. ಏನಂಗೆ ಯಾವ ರೀತಿ ಅಂದರೆ ಟ್ರಾನ್ಸ್ಪೋರ್ಟೇ ಸಿಗಲ್ಲ, ಯಾಕೆ ಕಾರಣ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಒಬ್ಬೊಬ್ಬರೇ ಹೋದ್ರು ಕೇಳಿದ್ರೆ ಯಾರೂ ಕೊಡಲ್ಲ ಅಂತೇಳಿ ನಾವು ಎಲ್ಲರೂ ಸೇರಿಕೊಂಡು ಇಡೀ ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಟ್ರಾನ್ಸ್ಪೋರ್ಟ್ ಅಸೋಸಿಯೇ ಮೆಂಬರ್ಸ್ಗಳಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತೇಳಿ ಈ ಒಂದು ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಮಾಡ್ಕೊಂಡಿದ್ದೀವಿ. ಉದ್ದೇಶ ಏನಂದರೆ ಅನ್ಯಾಯ ಆಗ್ತದೆ, ನಮಗೆ ಟ್ರಾನ್ಸ್ಪೋರ್ಟ್ ಕೊಡ್ತಾ ಇಲ್ಲ, ಈ ಉದ್ದೇಶಕ್ಕೆ ನಾವು ಅಸೋಸಿಯೇಷನ್ ಮಾಡ್ಕೊಂಡಿದ್ವಿ. ಮತ್ತು ಪೇಮೆಂಟ್ ಕೊಡ್ತಾ ಇಲ್ಲ ಸ ಕಾಲ ಕಾಲಕ್ಕೆ ಸರಿಯಾಗಿ. ಫ್ಯಾಕ್ಟ್ರಿ ಕೊಟ್ಟರು ಅಲ್ಪ ಸ್ವಲ್ಪ ಕೊಟ್ಟರು, ಯಾವುದೋ ಒಂದು ಇದು ಕೊಟ್ಟರು ಕಾಲ ಕಾಲಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕಾಲಮಿತಿ ಒಳಗೆ ನಮಗೆ ಪೇಮೆಂಟ್ ಕೊಡ್ತಾ ಇಲ್ಲ. ಈ ಒಂದು ತಾರತಮ್ಯ ಆಗ್ತಾ ಇದೆ. ಬೇರೆಯವ್ರಿಗೆ ಬೇಕಾದ ಅವ್ರಿಗೆ ಬೇಕಾದಲ್ಲಿ ಕೊಟ್ಟಲ್ಲಿ ಅವರು ನಿಜವಾಗ್ಲೂ ಅವ್ರಿಗೆ ಬೇಕಾದ ಅನುಕೂಲ ಮಾಡ್ಕೊಳ್ತಾರೆ ಬೇರೆ ಟ್ರಾನ್ಸ್ಪೋರ್ಟ್ ಅಂದರೆ ಹೊರಗ್ನಳಿಗೆ. ಬಟ್ ನಮ್ಮ ಸ್ಥಳೀಯರಿಗೆ ಮಾತ್ರ ಕೊಡ್ತಾ ಇಲ್ಲ. ಪೇಮೆಂಟ್ ಟ್ರಾನ್ಸ್ಪೋರ್ಟ್ ಯಾವಾಗೋ ಒಂದು ಕೊಟ್ಟರು ಕೂಡ ಬೆಳಗ್ಗೆ ಎಷ್ಟು ಮತ್ತೆ ಪೇಮೆಂಟ್ ಕೊಡೋದು ತೊಂದರೆ ಕೊಡ್ತಾರೆ. ಇದರಿಂದ ನಮಗೆ ಭಾಳ ಅನ್ಯಾಯ ಆಗ್ತಾ ಇದೆ. ಮಾರ್ಜಿನೂ ಅಷ್ಟಕ್ಕಷ್ಟೇ ಮಾರ್ಜಿನ್ ಕೊಡಲ್ಲ. ಹಂಗಾಗಿ ನಮಗೆ ಭಾಳ ತೊಂದರೆ ಆಗ್ತಾ ಇದೆ. ಹಂಗಾಗಿ ನಾವು ಒಂದು ಅಸೋಸಿಯೇಷನ್ ಕಟ್ಕೊಂಡು ಅಸೋಸಿಯೇಷನ್ ಮೂಲಕ ನಮ್ಮ ಹಕ್ಕುಗಳು ಏನಿದೆ ಇವತ್ತೇನು ಕಳ್ಕೊಂಡಿದ್ದೀವಿ, ಆ ಹಕ್ಕನ್ನು ಪಡ್ಕೊಳ್ಬೇಕೆಂಬುದಕ್ಕೆ ಒಂದು ಒಗ್ಗಟ್ಟಿನಿಂದ ಒಂದು ಸಂಘಟನೆ ಸರ್ ಒಂದೇನು ಕಾನೂನು ಇದೆ, ಆ ಕಾನೂನು ಅಡಿಯಲ್ಲಿ ಅವ್ರಿಗೆ ನ್ಯಾಯ ನಮಗೆ ನ್ಯಾಯ ಸಿಗ್ಬೇಕಂತೇಳಿ ಹೋರಾಟ ಮಾಡೋಕೆ ಒಂದು ಸಂಘಟನೆ ಕಟ್ಕೊಂಡಿದ್ವಿ.
ಈ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ಯಾರಿದ್ದರು ಸರ್?
ಈ ಹಿಂದೆ ಅಸೋಸಿಯೇಷನ್ ಅಧ್ಯಕ್ಷರು ನಿಕ್ಕಮ್ ಇದ್ದರು ಮತ್ತು ಜಯಣ್ಣನವರು ಇದ್ದರು. ಅವರು ಕಾರ್ಯ ರೂಪಕ್ಕೆ ಬರಲಾರ್ದಕ್ಕೆ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸ್ಕೊಳ್ಳೋಕ್ಕೆ ಮತ್ತು ಅಸೋಸಿಯೇಷನ್ ಮತ್ತು ಹೊಸ ಒಂದು ಒಂದು ಟೀಮು ಕಟ್ಟಿಕೊಂಡು ಮತ್ತೆ ಹೋರಾಟಕ್ಕೆ ನಿಂತಿದ್ದೀವಿ.
ಈಗ ನೀವು ತಾವು ಅಧ್ಯಕ್ಷರಾದ್ಮೇಲೆ ಯಾವ ರೀತಿ ಈ ಟ್ರಾನ್ಸ್ಪೋರ್ಟ್ಗಳು ಇರ್ತಕ್ಕಂಥ ನೀವು ಪದಾಧಿಕಾರಿ ಏನಿದಾರಲ್ಲ, ಅವರಿಗೆ ಯಾವ ರೀತಿ ನೀವು ಸ್ಪಂದನೆ ಮಾಡ್ತೀರಿ?
ಹ್ಞೂ ಅವ್ರಿಗೆ ಫಸ್ಟು ಪ್ರಥಮ ಪ್ರಥಮವಾಗಿ ನಾನು ಹೇಳೋದಂದ್ರೆ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗೋತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅವ್ರಿಗೆ ಏನೇ ಸಜೆಷನ್ ಕೊಟ್ಟರು ನಾನು ವಿಶ್ವಾಸದಿಂದ ಅವ್ರನ್ನ ನನ್ನ ಅವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡೋಕೆ ನಾನು ನೇಮಕ ಮಾಡಿದ್ರೆ ಅಷ್ಟೇ ನಾನು ಕೆಲಸ ಮಾಡ್ತೀನಿ. ಅವ್ರು ಹೇಳಿದ್ದನ್ನ ನಾನು ಮಾಡೋಕ್ಕಿರ್ತೀನಿ ಯಾವಾಗಲೂ.
ಈ ಈ ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಯಾವುದೇ ರೀತಿಯಿಂದ ಬೆಳಕಿಗೆ ಬರಲಾರ್ದಂತ ತಾವು ಹೇಳಿದ್ರಿ.
ಹ್ಞೂ
ತಾವು ಕೂಡ ಈಗ ಆ ಆ ರೀತಿ ಆಗದೆ ರೀತಿಯಲ್ಲಿ ತಾವು ನೋಡ್ಕೊಳ್ತೀರ?
ಹಂಡ್ರೆಡ್ ಪರ್ಸೆಂಟ್ ಸರ್, ಆ ರೀತಿ ತೊಂದರೆ ಆಗಬಾರ್ದಂತಲೇ ಎಲ್ಲರಿಗೂ ನ್ಯಾಯ ಕೊಡಿಸ್ತಕ್ಕಂಥ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಪ್ರಾಮಾಣಿಕ ಪ್ರಯತ್ನ, ಯಾವುದೇ ಕಾರಣಕ್ಕೂ ಹಿಂದೆ ಸರಿ ಮಾತೇ ಇಲ್ಲ ಇದರಲ್ಲಿ.
ಈ ಸಂದರ್ಭದಲ್ಲಿ ಸಂಡೂರು ತಾಲೂಕು ಟಿಪ್ಪರ್ ಲಾರಿ ಮತ್ತು ಸಿವಿಲ್ ಲಾರಿ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ, ಉಪಾಧ್ಯಕ್ಷ ಜಗದೀಶ್, ಎಂ ರಾಮಕೃಷ್ಣ ಹೆಗಡೆ, ಸುಬ್ಬಣ್ಣ, ಎಚ್ ಅಡವಿಸ್ವಾಮಿ, ಮೆಹಬೂಬ್ ಸುಬಾನಿ, ಮೌನೇಶ್, ಸಹ ಕಾರ್ಯದರ್ಶಿ ಸಂದೀಪ್ ಟಿ, ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ R Lokesh, P Suresh, Lokesh Naik, Umesh Gowda, H Hanumanthappa, Pavan Kumar, Ganesh Kumar, Doddamane Babu ಸೇರಿದಂತೆ ಸಂಘದ ನೂತನ ಸದಸ್ಯರು, ಪದಾಧಿಕಾರಿಗಳು ಭಾಗಿಯಾಗಿದ್ದರು.
Sandur Tipper and Lorry Association Civil Civil Association ನಾವು ಒಂದು ಸಂಘ ಮಾಡಿರ್ತೇವೆ. ಅದಕ್ಕೆ ಅಧ್ಯಕ್ಷರಾಗಿ ನಮ್ಮ ಶಿವಲಿಂಗಪ್ಪರನ್ನು ಎಲ್ಲರ ಒಮ್ಮತದಿಂದ ನಾವು ಆರಿಸಿ ಅವರಿಗೆ ಅಧ್ಯಕ್ಷರನ್ನು ಮಾಡಿರ್ತೇವೆ. ಕಾರಣ ಇಷ್ಟೇ, ನಮ್ಮ ಸ್ಥಳೀಯರಿಗೆ ಯಾವುದೇ ಥರದ ಇಲ್ಲಿ ಕೆಲಸ ಸಿಗ್ತಾ ಇಲ್ಲ, ಸವಲತ್ತು ಸಿಗ್ತಾ ಇಲ್ಲ. ಎಲ್ಲ ಹೊರಗಿಂದ ಹೊರಗಿಂದ ಬರ್ತಕ್ಕಂಥವ್ರು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕಾಗಿ ನಾವು ಎಲ್ಲರಿಗೂ ನ್ಯಾಯ ಒದಗಿಸ್ಬೇಕಂತೇಳಿ ಶೇಕಡ ಅರವತ್ತು ಪರ್ಸೆಂಟ್ ನಮ್ಮ ಸ್ಥಳೀಯರಿಗೆ ಕೆಲಸ ಕೊಡಬೇಕೆಂದು ನಾವು ಕಾರ್ಖಾನೆಗಳಿಗೆ ಪತ್ರದ ಮುಖಾಂತರ ನಾವು ತಿಳಿಸಿ ಮುಂದಿನ ಕಾರ್ಯಕ್ರಮವನ್ನು ನಾವು ಹೊಂದ್ಕೊಂಡಿದ್ದೇವೆ. ನಮಸ್ಕಾರ.
ಸಂಡೂರು ತಾಲೂಕಿನ ಲಾರಿ ಮಾಲೀಕ ಸಂಘದ union transport association tipper and civil ಟ್ರಾನ್ಸ್ಪೋರ್ಟನ್ನು ನಾವು ಎಲ್ಲ ಒಗ್ಗಟ್ಟಾಗಿ ಶಿವಲಿಂಗಪ್ಪ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡು ಉಪಾಧ್ಯಕ್ಷರನ್ನೆಲ್ಲ ಮಾಡ್ಕೊಂಡಿದ್ವಿ.
Transport transport.
ಇದಕ್ಕೆ ಕಾರಣ ಏನಂತಂದರೆ, ನಮಗೆ ಫ್ಯಾಕ್ಟ್ರಿಗಳು, ಹೊರಗಿನ ಫ್ಯಾಕ್ಟ್ರಿಗಳವರು ಬ ನಮಗೆ ಸರಿಯಾದ ರೀತಿಯಿಂದ ನಮಗೆ ಇಲ್ಲಿ ಕೆಲಸವನ್ನು ಕೊಡ್ತಾಯಿಲ್ಲ ಸ್ಥಳೀಯರಿಗೆ. ಟ್ರಾನ್ಸ್ಪೋರ್ಟ್ಗಳಿಗೆ ಸಿಕ್ಸ್ಟಿ ಪರ್ಸೆಂಟು ಕ್ವಾ ನಮಗೆ ಕೊಟ್ಟು ಫಾರ್ಟಿ ಪರ್ಸೆಂಟು ಹೊರಗಡೆಯವ್ರಿಗೆ ಕೊಡ್ರಿ ಅಂತಂದ್ರೆ ಸುತ ಪೂರ್ತಿ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ. ಟ್ರಾನ್ಸ್ಪೋರ್ಟ್ ಕಡೆಯಲ್ಲಿದ್ದ ನಮಗೆ ಏನಂದ್ರೆ ಕ ಸರಿಯಾದ ರೀತಿಲಿದ್ದ ನಮಗೆ ಮೂಮೆಂಟ್ ಮಾಡಿದಾಗ ನಮಗೆ ಪೇಮೆಂಟ್ಗಳು ಸುತ ಮೂರು ತಿಂಗಳು ನಾಲ್ಕು ತಿಂಗಳು ಒತ್ತಾಯ ಏನು ಇದು ಮಾಡ್ತಾಯಿದಾರೆ. ಅದಕ್ಕೋಸ್ಕರ ನಮಗೆ ಅನ್ಯಾಯ ಆಗ್ತದೆ. ಇಲ್ಲಿ ಮೈನಿಂಗ್ನವರು ಸುತ್ತ ನಾವು ಎಲ್ಲ ಧೂಳು ಧೂ ಎಲ್ಲ ಪ್ರತಿಯೊಂದು ನಾವು ಅನುಭವಿಸ್ತಿದ್ವಿ. ಅವ್ರಿಗೂ ಹೊರಗಡೆಯವ್ರಿಗೆ ಸುತ್ತ ಪ್ರೆಷರ್ ಐತೆ. ನಲ್ವತ್ತು ಪರ್ಸೆಂಟ್ ಅವ್ರಿಗೆ ಕೊಟ್ಟು ಸಿಕ್ಸ್ಟಿ ಪರ್ಸೆಂಟ್ ನಮಗೆ ಕೊಡ್ರಿ ಅಂದ್ರೆ ಸುತ್ತ ಪೂರ್ತಿ ಅನ್ಯಾಯ ಆಗ್ತದೆ ನಮಗೆ ಟ್ರಾನ್ಸ್ಪೋರ್ಟ್ಗಳಿಗೆ. ಅದಕ್ಕೂ ಆದ ಕಾರಣದಿಂದ ನಮಗೆ ನ್ಯಾಯ ಸಿಗೋಕ್ಕೋಸ್ಕರ ನಾವು ಎಲ್ಲ ಒಂದು ಕಮಿಟಿ ಮಾಡಿ, ಹೊಸ ಕಮಿಟಿ ಮಾಡಿ ಈಗ ಹೋರಾಟ ಮಾಡ್ತಾಯಿದ್ದೀವಿ. ನ್ಯಾಯ ಸಿಗಲಿಲ್ಲ ಅಂದರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಮುಂದೆ ಅಂತಂದೇಳಿ ಇಷ್ಟಪಡ್ತೀವಿ.
ಈ ಈ ಕೆಲವೊಂದು ಮೈನಿಂಗ್ಗಳಲ್ಲಿ ತಮ್ಮದೇ ಆದಂಥ ಓನರ್ಗಳು ಅವರೇ ಆದಂಥ ಟಿಪ್ಪರ್ಗಳನ್ನು ತರ್ತಾ ಇದಾರಂತ ಸುದ್ದಿ ಕೇಳಿ ಬರ್ತಾ ಇದೆ.
ಹ್ಞೂ
ಅಂದರೆ ಇಪ್ಪತ್ತು ಗಾಡಿ, ಮೂವತ್ತು ಗಾಡಿ, ನಲ್ವತ್ತು ಗಾಡಿ. ಹಾಗಾದರೆ ಈ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಒಂದು ಗಾಡಿ, ಎರಡು ಗಾಡಿ ಇರ್ತಕ್ಕಂಥ ಅವ್ರ ಗತಿ ಏನು?
ಅವರು ಮೈ ಮೈನಿಂಗ್ ತ ಆ ಮೈನಿಂಗ್ ಗಾಡಿಗಳು ತಂದಿರೋರಿಗೆ ಅವು ಮುಂದಿನ ದಿನಗಳಲ್ಲೇ ನಾವು ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಆ ಟಿಪ್ಪರ್ಗಳು ಲೋಕಲವ್ರಿಗೆ ಏನು ಬಡ ಹೋರಾಟ ಗಾಡಿ ನಿಂದ್ರಿಸಿ ಹೋರಾಟ ಮಾಡ್ತೀವಿ. ಅವ್ರು ಮೈನಿಂಗ್ನವ್ರು ತರಂಗಿಲ್ಲ ಅವ್ರು. ಯಾಕಂದ್ರೆ ಮೈನಿಂಗ್ ಈ ಲೋಕಲ್ಲರಿಗೆ ಬಾ ಒಂದು ಎರಡು ಗಾಡಿಗಳು ಇದ್ದವರಿಗೆಲ್ಲ ಅವಕಾಶ ಸಿಗಲಿ, ಮೈನಿಂಗ್ನವ್ರು ತಮ್ಮನ್ನು ಮಾಡೋಕೆ ಅವಕಾಶ ಕೊಡೋದಿಲ್ಲ. ನಾವು ಉಗ್ರ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಸಿಗುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಎಲ್ಲ ಜಾತಿಯರು ಸೇರ್ಕೊಂಡು, ಎಲ್ಲ ಟ್ರಾನ್ಸ್ಪೋರ್ಟೇಷನ್ನರು ಸೇರ್ಕೊಂಡು ಒಳ್ಳೆ ಒಮ್ಮತದಿಂದ ಸ್ಥಳೀಯರಿಗೆ ನ್ಯಾಯ ಸಿಗಬೇಕಂತೇಳಿ ಜಾತ್ಯತೀತವಾಗಿ ಕಟ್ಕೊಂಡಿರ್ತಕ್ಕಂಥ ಒಂದು ಯೂನಿಯನ್ ಇದು. ಇದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕಾಗಲಿ ಜಾತಿ ಸಂಘಟನೆಗಾಗಲಿ ಅಂಟ್ಕೊಂಡಿಲ್ಲ. ಇದನ್ನು ಭಾಳ ಗಂಭೀರವಾಗಿ ಚರ್ಚೆ ಮಾಡಿ ನಮಗೆ ಲೋಕಲ್ಲರಿಗೆ ನ್ಯಾಯ ಸಿಗಬೇಕು, ಯಾವುದೇ ರೀತಿಯಿಂದ ನಮಗೆ ಅನ್ಯಾಯ ಆದರೆ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಚರ್ಚೆಗಳ ಮುಖಾಂತರ ಕಟ್ಕೊಂಡಿರ್ತಕ್ಕಂಥ ಸಂಘಟನೆ. ಈಗ ನಾವು ಮೊದಲೇದಾಗಿ ಎಲ್ಲ ಫ್ಯಾಕ್ಟ್ರಿಗಳಿಗೆ, ಮಾ ಮೈನ್ಸ್ ಓನರ್ಗಳಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿ ಮಾಡ್ತೀವಿ. ನಾವು ಈ ರೀತಿಯ ಸಂಘಟನೆ ಕಟ್ಟಿವಿ, ನಮ್ಗೆ ಅನ್ಯಾಯ ಆಗ್ತೈತೆ, ನಮಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ಇಷ್ಟು ಪರ್ಸೆಂಟ್ ನಿಗದಿ ಮಾಡ್ಬೇಕಂತೇಳಿ ಫಸ್ಟ್ನೇದಾಗಿ ನಾವೆಲ್ಲರಿಗೂ ಮನವಿ ಮಾಡ್ತೀವಿ.
ನಿಗದಿ ಮಾಡಿ
ಅವ್ರು ಒಂದು ವೇಳೆ ನಮಗೆ ರೆಸ್ಪಾನ್ಸ್ ಮಾಡಿದರೆ, ಕೆಲವು ಫ್ಯಾಕ್ಟ್ರಿಗಳವ್ರು ಲೋಕಲರಿಗೆ ಕೊಟ್ಟಾರೆ, ಆದರೂ ಕೆಲವ್ರು ಇನ್ನೂ ನಮ್ಗೆ ಕೊಡ್ತಾ ಇಲ್ಲ. ಅವ್ರು ಕೊಡ್ಲಿದ್ದ ಕಾಲದಾಗ ಮತ್ತೆ ಒಂದು ಸುತ್ತು ಮಾತಿನ ಕತೆ ಲೆಟ್ರ್ ಮುಖಾಂತರ ಕೊಟ್ಟು ಪರ್ಮಿಷನ್ ತಗೊಂಡು ನಿಂದ್ರಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಏನು ನೀವು ಕೇಳಿದ್ರಲ್ಲ ಈಗ ಲಾ ಮೈನ್ಸ್ಗಳದ್ದು ಕೆಲವರು ಲಾರಿಗಳು ಹಾಕ್ಯಂಡಾರೆ, ಈಗಾಗಲೇ ಹಾಕ್ಯಂಡಾರೆ ಕೆಲವರೆಲ್ಲ.
ಲಾರಿಗಳು
ಆ ಆ ಸಂದರ್ಭದಾಗ ನಾವು ಯೂನಿಯನ್ನರ ಜೊತೆ ಸೇರ್ಕೊಂಡು ಅವರಿಗೂ ನಾವು ಕ ಅವರಿಗೂ ನಾವು ಆ ನಮ್ಮ ಬೈಲದಲ್ಲಿ ಅದು ಒಂದು ಪಾಯಿಂಟ್ ಐತೆ, ಮೊದಲೇ ಆಲೋಚನೆ ಮಾಡಿ ಹಾಕ್ಯಂಡೀವಿ.
ಅವ್ರಿಗೂ ನ್ಯಾಯ ಸಪೋರ್ಟ್
ಯಾಕಂತಂದರೆ ಒಬ್ಬರು ಇಬ್ಬರು ಲಾರಿ ಓನರ್ಗಳು ಅಂಥ ಸಂದರ್ಭದಾಗ ಅವರು ನೂರು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಂಟ್ರಿ ಟನ್ನಿಗೆ ಹೊಡಿತಿರ್ತಾರೆ, ಅವ್ರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ದೊಡ್ಡ ಮೈನ್ಸ್ ಓನರ್ಗಳು ಅವರು. ಹಂಗೆ ಆಗ್ಬಾರ್ದು ಅಂತೇಳಿ ನಾವು ಯೂನಿಯನ್ನರ ಜೊತೆ ಸೇರ್ಕೊಂಡು ನಿಂದ್ರಿಸಿ ಅವ್ರಿಗೂ ಕೂಡ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಬೆಂಬಲ ಕೊಡ್ತೀವಿ, ಅವ್ರ ಜೊತೆಗೆ ಇರ್ತೀವಿ.
ಬೆಂಬಲ ಕೊಟ್ಟು
ಯಾವುದೇ ಕಾರಣಕ್ಕೂ ಐವತ್ತು ನೂರು ಗಾಡಿಗಳು ಹಾಕಕ್ಕೆ ಬಿಡೋದಿಲ್ಲ. ಎಲ್ಲ ಸಂಡೂರು ತಾಲೂಕು ಲಾರಿ ಓನರ್ಗಳಿಗೆ ನಾವು ಯಾವಾಗಲೂ ಸದವಾಗಿ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ಈ ಈ ಒಂದು ಈ ಮೂಲಕ ನಾವು ಮನವಿ ಮಾಡ್ತೀವಿ.
ಈ ಮೂಲಕ.